5 ವರ್ಷಗಳ ಕಾಲ ನಿಮ್ಮ ಸೇವೆ ಮಾಡಿ ಚುನಾವಣೆ ಸಮಯದಲ್ಲಿ ಮತದ ಮೂಲಕ ಸಂಬಳ ಕೇಳುತ್ತೇವೆ. ಬಡತನದ ಅರಿವು ಇರಬೇಕು. ಇಡೀ ದೇಶದಲ್ಲಿ ನಮ್ಮ ರಾಜ್ಯದ ಕಾರ್ಮಿಕ ಇಲಾಖೆ ಮಾದರಿಯಾಗಿದೆ ಎಂದು ಸಚಿವ ಶಿವರಾಂ ಹೆಬ್ಬಾರ್ ಹೇಳಿದರು. ಯಲ್ಲಾಪುರ ಪಟ್ಟಣದ ಗಾಂಧಿನಗರದಲ್ಲಿರುವ ಹೋಂ ಗಾರ್ಡ್ಸ್ ಮೈದಾನದಲ್ಲಿ ಗಾಂಧಿನಗರ ಹಾಗೂ ಕಂಬಾರಗಟ್ಟಿಯ 350 ಜನ ಫಲಾನುಭವಿಗಳಿಗೆ ಅಧಿಕೃತ ಹಕ್ಕುಪತ್ರಗಳನ್ನು ಸಾಂಕೇತಿಕವಾಗಿ ವಿತರಿಸಿ ಮಾತನಾಡಿದರು. 30 ವರ್ಷ ಮುಂಡಗೋಡ್ ಆಳ್ವಿಕೆ ಮಾಡಿದವರಿಗೆ ಇಲ್ಲಿನ ಬಡವರ ಬಗ್ಗೆ ಯಾವುದೇ ಯೋಚನೆ ಇರಲಿಲ್ಲ. ಪಟ್ಟಣದ ಕೆಲವು ಬಡಾವಣೆಯ ನಿವಾಸಿಗಳು ತಮ್ಮ ನಿವೇಶನಗಳ ಅಧಿಕೃತ ಹಕ್ಕುಪತ್ರಕ್ಕಾಗಿ ಹಲವು ದಶಕಗಳಿಂದ ಚಾತಕ ಪಕ್ಷಿಯಂತೆ ಕಾಯುತ್ತಿದ್ದರು. ಆದರೆ ಅಂತಹ ಬಡ ಜನರಿಗೆ ಪಟ್ಟಣ ಪಂಚಾಯಿತಿ ಆಡಳಿತ ಸಮಿತಿಯ ಸಹಕಾರದಿಂದ ಇಂದು ಎರಡನೇ ಹಂತದ ಅಧಿಕೃತವಾಗಿ ಹಕ್ಕುಪತ್ರ ನೀಡುವಂತಹ ಪುಣ್ಯದ ಕೆಲಸವನ್ನ ಮಾಡಲಾಗ್ತಿದೆ. ಕಾರ್ಮಿಕರ ಮಕ್ಕಳಿಗೆ ಐಎಎಸ್, ಕೆಎಎಸ್ ಹಾಗೂ ವಿಮಾನ ಚಾಲಕ ತರಬೇತಿಗಳನ್ನು ಸರ್ಕಾರದ ವತಿಯಿಂದ ಉಚಿತವಾಗಿ ನೀಡಲಾಗ್ತಿದೆ. ಕಾರ್ಮಿಕ ಇಲಾಖೆಯಿಂದ ಬಡವರಿಗೆ ಹೆಚ್ಚಿನ ಅನುಕೂಲತೆಯನ್ನ ನೀಡಲಾಗ್ತಿದೆ ಎಂದರು. ಕಳೆದ 4 ದಶಕಗಳಿಂದ ಇತಿಹಾಸದಲ್ಲಿಯೇ ಕಾಣದಂತಹ ಪ್ರತಿಯೊಬ್ಬ ಬಡವರಿಗೆ ಹಕ್ಕುಪತ್ರದ ಭದ್ರತೆ ನೀಡುವ ಕೆಲಸ ಮಾಡಿದ್ದೇವೆ. ಸ್ಲಂ ಬೋರ್ಡ್ ಮತ್ತು ಪಟ್ಟಣ ಪಂಚಾಯತ್ ಅಧಿಕಾರಿಗಳು ತುಂಬಾ ಶ್ರಮಪಟ್ಟಿದ್ದಾರೆ. ಕಾರ್ಮಿಕರ ಕಲ್ಯಾಣ ದೇಶದ ಕಲ್ಯಾಣ, ಜನರ ವಿಶ್ವಾಸ ಗಳಿಸುವ ಜನಪ್ರತಿನಿಧಿಗಳಾಗಬೇಕು ಎಂದರು.
45 ಕುಟುಂಬಕ್ಕೆ ಸ್ಲಂ ಮನೆ ಅಂತೇಳಿ ಘೋಷಣೆ ಮಾಡಿ ಪಟ್ಟ ಕೊಟ್ಟಿರ್ತಕ್ಕಂಥದ್ದು, ಈಗಾಗಲೇ 830 ಮನೆ ಕೊಟ್ಟಿರ್ತಕ್ಕಂಥದ್ದು, ಉಳಿದಂಥ 400 ಮನೆ ಕೊಡೋದಕ್ಕೆ ಈಗಾಗಲೇ ಸಿದ್ಧತೆ ಮಾಡಿಕೊಂಡಿರ್ತಕ್ಕಂಥದ್ದು. ಇಷ್ಟೆಲ್ಲ ಕಾರಣವನ್ನು ಎಲ್ಲ ಮುಂಡಗೋಡದ ಒಂದೇ ಟೌನಲ್ಲಿ ಕಳೆದ 8 ವರ್ಷದಲ್ಲಿ ಆ 1,000 ಮನೆಯು ಸೇರಿದಂತೆ 3,000ಕ್ಕಿಂತ ಅಧಿಕ ಮನೆ ಕೇವಲ ಮುಂಡಗೋಡ ಟೌನಲ್ಲಿ ಕೊಟ್ಟಿದ್ದೇನೆ. ಆ 1,000 ಸೇರಿದಂತೆ 3,000 ಕುಟುಂಬಕ್ಕೆ ಹೊಸ ಮನೆ ಕೊಟ್ಟಿದ್ದೇವೆ. ಇಷ್ಟೊಂದು ದೊಡ್ಡ ಕಾರ್ಯಕ್ರಮ, ಇಷ್ಟೊಂದು ಹಣವನ್ನು ಚೆಲ್ಲಿರ್ತಕ್ಕಂಥ ಕಾರ್ಯಕ್ರಮ ಮುಂಡಗೋಡು ನಗರ ಎಂದು ನೋಡಿರಲಿಲ್ಲ. ಅಷ್ಟೊಂದು ದೊಡ್ಡ ಕಾರ್ಯಕ್ರಮ ಕೊಟ್ಟಿದ್ದೇವೆ. ಮುಂಡಗೋಡು ನಗರದ ಪ್ರತಿ ರಸ್ತೆ ಮೊದಲು ಹೇಗಿತ್ತು, ಅನೇಕ ಹಿರಿಯರೆಲ್ಲ ನನ್ನ ಎದುರಿಗೆ ಕೂತಿದ್ದಾರೆ. ಮೊದಲ ರಸ್ತೆ ಹೇಗಿತ್ತು, ಇವತ್ತು ರಸ್ತೆ ಹೇಗಿದೆ? ಮೊದಲ ರಸ್ತೆ ಎಲ್ಲಿ ಸಿಮೆಂಟ್ ಇತ್ತು? 30 ವರ್ಷ ಈ ನಗರ ಆಳ್ದವರು, 30 ವರ್ಷ ಆಳ್ದ ಮಂತ್ರಿ ಆದಂತ ತಾಲೂಕಿದು. ಯಾಕೆ ಮಾಡ್ಲಿಕ್ಕಾಗಿಲ್ಲ? ಯಾಕೆ ರಸ್ತೆ ಆಗಿರ್ಲಿಲ್ಲ? ಯಾಕೆ ಪಟ್ಟ ಕೊಡ್ಲಿಕ್ಕಾಗಿರ್ಲಿಲ್ಲ? ಯಾಕೆ ಬಡವರು ಮನೆ ಕಟ್ಟಲಿಕ್ಕಾಗಿರ್ಲಿಲ್ಲ? ಯಾಕೆ ಸ್ಲಮ್ ಮನೆ ತರಲಿಕ್ಕಾಗಿರ್ಲಿಲ್ಲ? ಬಡವರು ಕೆಲಸ ಮಾಡುವಾಗ ಬಡಸ್ತಿಕೆಯ ವಾಸನೆ ಗೊತ್ತಿರಬೇಕು. ಬಡಸ್ತಿಕೆಯ ವಾಸನೆ ಗೊತ್ತಿಲ್ಲದವರು ಬಡವರು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಬಡವರು ಕೆಲಸ ಮಾಡುವಾಗ ಬಡವರ ವಾಸನೆ ಗೊತ್ತಿರಬೇಕು, ಬಡತನ ಅಂದೇನೋ ಗೊತ್ತಿರಬೇಕು. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗಾಗಲೇ ಅಶೋಕ್ ಪ್ರಸ್ತಾಪ ಮಾಡಿದಾಗ ಕಾರ್ಮಿಕ ಸಚಿವರಾಗಿದ್ದರು. ನನ್ನ ಯೋಗಕ್ಕೆ ನನಗೂ ಕೂಡ ನನ್ನ ಮುಖ್ಯಮಂತ್ರಿಗಳು ಕಾರ್ಮಿಕ ಸಚಿವರನ್ನಾಗೆ ಮಾಡಿದರು. ನಾನು ಕಾರ್ಮಿಕ ಸಚಿವರಾಗಿದ್ದಾಗ ಅನೇಕ ಜನ ಟೀಕೆ ಮಾಡಿದರು ಆರಂಭದಲ್ಲಿ. ಸರ್ಕಾರ ತಗೊಂಡು ಬಂದ್ರಿ, ದೊಡ್ಡ ದೊಡ್ಡ ಇಲಾಖೆ ತಗೊಳ್ಳಿಲ್ಲ, ಕಾರ್ಮಿಕ ಇಲಾಖೆ ತಗೊಂಡ್ರಿ ಅಂತೇಳಿ ನಮ್ಮ ಪಕ್ಷ ಮುಖಂಡರೆಲ್ಲ ನನಗೆ ಗೇಲಿ ಮಾಡ್ತಿದ್ರು. ಆದ್ರೆ ನಾನು ಮಾತನ್ನ ಹೇಳಿದ್ದೆ, ಯಾವ ಖಾತೆ ನನಗೆ ಮುಖ್ಯಮಂತ್ರಿಗಳು ವಿಶ್ವಾಸದಿಂದ ಕೊಟ್ಟಿದ್ದಾರೋ ಆ ಖಾತೆಗಳ ಜೀವಂತಿಕೆ ತಂದು ಕೊಡ್ತೇನೆ ಅನ್ನತಕ್ಕಂಥ ಮಾತನ್ನ ಹೇಳಿದ್ದೇನೆ.
ಇವತ್ತು ಕಾರ್ಮಿಕ ಇಲಾಖೆ ಇಡೀ ದೇಶದಲ್ಲೇ ಕರ್ನಾಟಕದ ಕಾರ್ಮಿಕ ಇಲಾಖೆ ಸಾಕಷ್ಟು ಮಾದರಿಯ ಇಲಾಖೆಯನ್ನು ನಾವು ಮಾಡಿದ್ದೇವೆ.
30 ವರ್ಷಗಳ ನಂತರ ಮೊಟ್ಟಮೊದಲ ಬಾರಿಗೆ ಮುಂಡಗೋಡ್ ಪಟ್ಟಣದ ಕೋಳಗೇರಿ ನಿವಾಸಿಗಳಿಗೆ ಅಧಿಕೃತ ಹಕ್ಕುಪತ್ರವನ್ನ ಸಚಿವ ಶಿವರಾಂ ಹೆಬ್ಬಾರರು ವಿತರಿಸುವ ಹಿನ್ನೆಲೆ ಪಟ್ಟಣದಲ್ಲಿ ಬೃಹತ್ ಬೈಕ್ ರ್ಯಾಲಿ ಜರುಗಿತು. ಅಶೋಕ್ ಚಲ್ವಾದಿ, ಶಂಭುಲಿಂಗ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಜಯಸುಧಾ ಬೋವಿ ವಡ್ಡರ್, ಉಪಾಧ್ಯಕ್ಷ ಶ್ರೀಕಾಂತ್ ಸಾನು, ರವಿಗೌಡ ಪಾಟೀಲ್, ವಿವೇಕ್ ಹೆಬ್ಬಾರ್, ನಾಗಭೂಷಣ್ ಹಾವಣಗಿ, ಉಮೇಶ್ ಬಿಜಾಪುರ, ದೇವು ಪಾಟೀಲ್, ಕೆಂಜೋಡಿ ಗಲಬಿ, ಮಂಜುನಾಥ್ ಹರ್ಮಲ್ಕರ್, ಪಟ್ಟಣ ಪಂಚಾಯತ್ ಸದಸ್ಯರು, ಸಿಬ್ಬಂದಿ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. ಲೋಟಸ್ ಪ್ರೌಢಶಾಲೆ ವಿದ್ಯಾರ್ಥಿಗಳು ನಾಡಗೀತೆ ಹಾಡಿದ್ರು. ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಮಲ್ಲಯ್ಯ ಹಿರೇಮಠ ಸ್ವಾಗತಿಸಿದ್ರು. ಪ್ರದೀಪ್ ಹೆಗಡೆ ನಿರೂಪಿಸಿದ್ರು. ಕೆಎಸ್ಆರ್ಟಿಸಿ ಮತ್ತು ಹೆಸ್ಕಾಂ ಇಲಾಖೆಗಳು ಸಾರ್ವಜನಿಕರಿಗೆ ತುರ್ತಾಗಿ ಸ್ಪಂದಿಸಬೇಕಾಗುತ್ತದೆ. ತಮ್ಮ ಸಮಸ್ಯೆಗಳನ್ನು ತಿಳಿಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಸಾರ್ವಜನಿಕರು ಕರೆ ಮಾಡಿದಾಗ ಕರೆಗಳನ್ನು ಸ್ವೀಕರಿಸಿ ಅಧಿಕಾರಿಗಳು ಸಾರ್ವಜನಿಕರ ಕರೆಗಳನ್ನು ಸ್ವೀಕರಿಸುತ್ತಿಲ್ಲ ಎನ್ನುವ ದೂರುಗಳು ಬರ್ತಿವೆ ಎಂದು ಶಾಸಕಿ Roopali Naik ಹೇಳಿದರು. Ankola ತಾಲೂಕ್ ಪಂಚಾಯತ್ ಸಭಾಭವನದಲ್ಲಿ ನಡೆದ ಕೆಎಸ್ಆರ್ಟಿಸಿಯಿಂದ ಸಾರ್ವಜನಿಕರಿಗೆ ಆಗುವ ಕುಂದುಕೊರತೆಗಳನ್ನು ನೀಗಿಸುವ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿ, ಪ್ರತಿಯೊಬ್ಬ ನೌಕರರು ತಮ್ಮ ಸೇವಾವಧಿಯಲ್ಲಿ ಕಾನೂನಿನ ಜೊತೆಯಲ್ಲಿ ಮಾನವೀಯತೆಯಿಂದ ನಡೆದುಕೊಳ್ಳಬೇಕು. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಬಸ್ನ ಸಮಸ್ಯೆಗಳಿದ್ದು ಸ್ಥಳೀಯವಾಗಿ ಕೋವಿಡ್-19 ಬಾಧಿಸುವುದಕ್ಕಿಂತ ಮುಂಚಿತವಾಗಿ ಇದ್ದ ಬಸ್ಗಳನ್ನು ಬಿಡುವಂತಾಗಲಿ. ಬೆಳಂಬಾರ, ಬಿಳಿಹೊಯ್ಗಿ, ಅಗಸೂರು, ಸುಂಕಸಾಳ, ಮಾಸ್ತಿಕಟ್ಟೆ, ಅಲಗೇರಿ, ಬೇಲೆಕೇರಿ, ವಜ್ರಳ್ಳಿ, ಠಾಣಾ, ಬೆಂಗಳೂರು ಸೇರಿದಂತೆ ಇನ್ನೂ ಹಲವಾರು ಗ್ರಾಮಗಳ ನಾಗರಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಬಸ್ನ ನಿಲುಗಡೆ ಇಲ್ಲದೆ ಮತ್ತು ಸಮಯಕ್ಕೆ ಸರಿಯಾಗಿ ಬಸ್ ಬಾರದೆ ಸಮಸ್ಯೆಗಳಾಗ್ತಿವೆ. ಯಾವುದೇ ಕಾರಣ ಹೇಳದೆ ಬಸ್ಗಳ ವ್ಯವಸ್ಥೆ ಸರಿಯಾಗಬೇಕು. ಪ್ರಯಾಣಿಕರು ದೂರು ನೀಡುವಂತೆ ಆಗಬಾರದು ಎಂದರು. ಬೇರೆ ಘಟಕಗಳ ಬಸ್ಗಳು ಖಾಲಿ ಬರುತ್ತಿದ್ದರೂ ಚಾಲಕರು ವಿದ್ಯಾರ್ಥಿಗಳನ್ನ ಪಾಸ್ನ ಕಾರಣ ಹೇಳಿ ಬಿಟ್ಟು ಬರುತ್ತಿದ್ದು ಮಾನವೀಯತೆಯಿಂದ ವರ್ತಿಸುವಂತೆ ಹೇಳಿ ಎಂದು ನಿರ್ದೇಶನ ನೀಡಿದರು.
ನಮ್ಮ ಈ ಒಂದು ಬಸ್ಸಿನ ಸಂಚಾರದಲ್ಲಿ ವ್ಯತ್ಯಯ ಕಂಡು ಬಂದಿದ್ದಲ್ಲಿ ಮತ್ತೆ ಲೇಟ್ ಆಗಿರುವಂಥದ್ದು, ಮತ್ತು ಹಾಲ್ಟಿಂಗ್ ಬಸ್ ಸರಿಯಾದ ಟೈಮಿಗೆ ಹಾಲ್ಟಿಂಗ್ ಆಗದೇ ಇರುವಂಥದ್ದು, ಮತ್ತು ಕೆಲವೊಂದು ಬಸ್ಸುಗಳ ಸಮಸ್ಯೆಗಳಿಂದ ಸಾರ್ವಜನಿಕರ ದೂರುಗಳು, ಕಾಲೇಜ್ ಮಕ್ಕಳ ದೂರುಗಳು, ಕಾಲೇಜ್ ಹೈಸ್ಕೂಲ್ ಮಕ್ಕಳ ಮತ್ತು ಟೈಮ್ ಟೈಮಿಗೆ ಎಕ್ಸಾಮ್ ಇರುವ ಟೈಮ್ನಲ್ಲೂ ಕೂಡ ಬಸ್ಗಳ ವಿಳಂಬ ಆಗಿರುವುದನ್ನು ತಿಳಿಸ್ಕೊಂಡು ಇವತ್ತು ನಮಗೆ ಈ ಒಂದು ಮೀಟಿಂಗನ್ನು ನಾವು ಇಟ್ಟಿದ್ವಿ. ತಮ್ಮ ಮಾಹಿತಿಗೆ ಬಂದಿರ್ಬೋದು, ನಮಗೂ ಈ ಪ್ರಾಬ್ಲಮ್ಗಳು ಗೊತ್ತಿದೆ. ಯಾಕಂದರೆ ಏನೇನು ಆಗಿದೆ, ಏನಕ್ಕೆ ಈ ಥರದಲ್ಲಿ ಆಗ್ತಾ ಇರೋದಂತ ಪ್ರಾಬ್ಲಮ್ ಗೊತ್ತಿದೆ. ಆದರೆ ಇದೊಂದು ಸ್ಪೆಸಿಫಿಕ್ ಆಗಿ ನಮ್ಮ ಡಿಪೋ ಮ್ಯಾನೇಜರ್ ಅವರಿಗೆ ನಾವು ಎಷ್ಟೋ ಬಾರಿ ಕೇಳ್ಕೊಂಡಾಗ ಅದು ಸರಿಯಾದ ಟೈಮಿಗೆ ಒಂದು ದಿವಸ ಬಿಟ್ಟರು ಮಾರನೇ ದಿವಸ ಬಿಡುವಂಥದ್ದು ಆಗೋದಿಲ್ಲ. ನಾವು ಹೇಳ್ತಾ ಇರೋದಿಷ್ಟೇ, ಕರೋನಾದ ಟೈಮ್ನಲ್ಲಿ ಈ ಆರ್ಥಿಕ ವ್ಯವಸ್ಥೆಯಲ್ಲಿ ಬಸ್ ಇದರಲ್ಲಿ KSRTC ಆಗಲಿ ಯಾವುದೇ ಇರಲಿ ಎಲ್ಲ ಫೇಲ್ಯೂರ್ ಆಗಿದೆ. ಯಾಕಂದರೆ ನಮ್ಗೆ ಗೊತ್ತಿದೆ, ಡ್ರೈವರ್ಗಳಿಲ್ಲ, ಕಂಡಕ್ಟರ್ಗಳಿಲ್ಲ, ಆಮೇಲೆ ಬಸ್ಸುಗಳು ಕೆಲವೊಂದು ರಿಪೇರಿಗಳಿದೆ ಅಂತ. ಆದರೆ
ಈ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ಜಿಲ್ಲಾಧಿಕಾರಿ ಶ್ರೀನಿವಾಸ್ ಮಾತನಾಡಿ, ನಮ್ಮ ಇಲಾಖೆ ಕೋವಿಡ್ ಬಾಧಿಸಿದ ಸಂದರ್ಭದಿಂದ ಸಾಕಷ್ಟು ಸಂಕಷ್ಟ ಎದುರಿಸುತ್ತಿದೆ. ಚಾಲಕರ, ನಿರ್ವಾಹಕರ ಕೊರತೆ ಇದೆ. ಕೆಲವು ನಿವೃತ್ತ ಚಾಲಕರನ್ನ ತೆಗೆದುಕೊಳ್ಳಲು ಇಲಾಖೆ ಪರವಾನಗಿ ನೀಡಿದೆ. ಈ ಪ್ರಕಾರ ಅರ್ಜಿ ತೆಗೆದುಕೊಳ್ಳುತ್ತಿದ್ದೇವೆ ಎಂದು ತಿಳಿಸಿದರು. ತಹಶೀಲ್ದಾರ್ ಉದಯ್ ಕುಮಾರ್, ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್, ಡಿಟಿಒ ಸುರೇಶ್ ನಾಯ್ಕ್, ಘಟಕ ವ್ಯವಸ್ಥಾಪಕಿ ಚೈತನ್ಯ ಆರಗಟ್ಟಿ, ಸಹಾಯಕ ಸಂಚಾರಿ ನಿರೀಕ್ಷಕ ಅಶೋಕ್ ನಾಯ್ಕ್, ಪಿಎಸ್ಐ ಮಹಾಂತೇಶ್ ವಾಲ್ಮೀಕಿ, ಎಟಿಎಸ್ ಶಿವಾನಂದ್ ನಾಯ್ಕ್, ವಿವಿಧ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಬಿಜೆಪಿ ಪ್ರಮುಖರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ನೋಂದಾಯಿತ ಕಟ್ಟಡ ಕಾರ್ಮಿಕರು ಉಚಿತ ಬಸ್ ಪಾಸ್ ಪಡೆಯಲು ಸರ್ಕಾರ ಅವಕಾಶ ಕಲ್ಪಿಸಿದ್ದು, ಫಲಾನುಭವಿಗಳು ಸೇವಾ ಸಿಂಧು ತಂತ್ರಾಂಶದಲ್ಲಿ ಅರ್ಜಿ ಸಲ್ಲಿಸಿ ಬಸ್ ನಿಲ್ದಾಣದಲ್ಲಿ ಉಚಿತವಾಗಿ ಪಾಸ್ ಪಡೆಯಬಹುದಾಗಿದೆ. ನಿವೃತ್ತ ಚಾಲಕರು ಚಾಲಕ ಕಾರ್ಯವನ್ನ ನಿರ್ವಹಿಸಲು ಅರ್ಜಿ ಸಲ್ಲಿಸಬಹುದಾಗಿದ್ದು, ಇದರ ಸದುಪಯೋಗವನ್ನ ನಿವೃತ್ತ ಚಾಲಕರು ಪಡೆಯಬಹುದಾಗಿದೆ ಎಂದು ಸಭೆಯಲ್ಲಿ ಕೆಎಸ್ಆರ್ಟಿಸಿ ಜಿಲ್ಲಾಧಿಕಾರಿ ಶ್ರೀನಿವಾಸ್ ತಿಳಿಸಿದರು. Ankola ತಾಲೂಕಿನ ನ್ಯಾಯಾಲಯದ ಆವಾರದಲ್ಲಿ ನ್ಯಾಯವಾದಿಗಳ ಸಂಕೀರ್ಣಕ್ಕೆ ಸರ್ಕಾರ 2 ಕೋಟಿ ರೂಪಾಯಿಗಳನ್ನು ಅನುದಾನ ನೀಡಿದ್ದು, ನ್ಯಾಯವಾದಿಗಳ ಕನಸು ನನಸಾಗುವಂತಾಗಿದೆ. ನ್ಯಾಯವಾದಿಗಳು ಈ ಸಂಕೀರ್ಣಕ್ಕೆ ಅನುದಾನ ಕೊಡಿಸಲು ಸ್ಥಳೀಯ ಶಾಸಕರಾದ Roopali Naik ವಿಶೇಷ ಕಾಳಜಿ ವಹಿಸಿರುವುದರಿಂದ ಅವರನ್ನ ಎಲ್ಲ ನ್ಯಾಯವಾದಿಗಳ ಪರವಾಗಿ ಸ್ವಾತಂತ್ರ್ಯ ಸಂಗ್ರಾಮ ಭವನದಲ್ಲಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನ್ಯಾಯವಾದಿ ಉಮೇಶ್ ನಾಯ್ಕ್, ನ್ಯಾಯವಾದಿಗಳಿಗೆ ಮೊದಲಿನಿಂದ ಇದ್ದ ಕಟ್ಟಡವನ್ನ ಹೆಚ್ಚುವರಿ ನ್ಯಾಯಾಲಯ ಬಂದ ತಕ್ಷಣ ನಾವು ನೀಡಿದೆವು. ಆದರೆ ಇದ್ದ ಕಟ್ಟಡವನ್ನ ಬಿಟ್ಟುಕೊಟ್ಟು ಪ್ರತಿಯೊಬ್ಬ ನ್ಯಾಯವಾದಿಗಳು ಸಂಕಷ್ಟ ಅನುಭವಿಸುವಂತಾಗಿತ್ತು. ಮಹಿಳಾ ನ್ಯಾಯವಾದಿಗಳಿಗೆ ತುಂಬಾ ತೊಂದರೆಯಾಗುತ್ತಿತ್ತು. ನಮಗೆ ತಕ್ಷಣ ಒಂದು ಸುಸಜ್ಜಿತ ಸಂಕೀರ್ಣ ನಿರ್ಮಿಸಿಕೊಡಿ ಎಂದು ಮನವಿ ಅರ್ಪಿಸುವುದರ ಜೊತೆಯಲ್ಲಿ ಶಾಸಕರಾದ Roopali Naik, ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ, ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್, ಸಭಾಪತಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಮನವಿ ಸಲ್ಲಿಸಿದ್ದೆವು. ಶಾಸಕಿ ರೂಪಾಲಿ ನಾಯ್ಕರ ಜೊತೆಯಲ್ಲಿ ಪ್ರತಿಯೊಬ್ಬರೂ ಸಹಕಾರವನ್ನ ನೀಡಿ 2 ಕೋಟಿ ರೂಪಾಯಿ ಅನುದಾನವನ್ನ ಮಂಜೂರಿ ಮಾಡಿರುವುದು ನ್ಯಾಯವಾದಿಗಳ ಸಂಕೀರ್ಣ ನಿರ್ಮಾಣಕ್ಕೆ ಅನುಕೂಲವಾಗಲಿದೆ ಎಂದರು. ನೋಟರಿಗಳ ಸಂಘದ ಜಿಲ್ಲಾಧ್ಯಕ್ಷ ನಾಗಾನಂದ್ ಬಂಟ್ ಮಾತನಾಡಿ, ನಮ್ಮ ನ್ಯಾಯವಾದಿಗಳ ಸಂಕೀರ್ಣದ ಕಟ್ಟಡ ನಿರ್ಮಿಸಲು ಜಿಲ್ಲಾ ನ್ಯಾಯಾಧೀಶರು, ತಾಲೂಕಾ ನ್ಯಾಯಾಧೀಶರು, ಮುಖ್ಯ ವಾಸ್ತುಶಿಲ್ಪಿ ಬೆಂಗಳೂರವರು 27 ಜುಲೈ 2021ರಂದು ಸಂಕೀರ್ಣದ ನಕ್ಷೆ ತಯಾರಿಸಿ ರಿಜಿಸ್ಟರ್ ಜನರಲ್ ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರವರಿಗೆ ಸಲ್ಲಿಸಿದ್ದರು. ನಕ್ಷೆಯ ಪ್ರಕಾರ 2 ಕೋಟಿ ರೂಪಾಯಿ ಹಣ ಬೇಕಾಗಬಹುದು ಎಂದು ತಿಳಿದು ಲೋಕೋಪಯೋಗಿ ಎಂಜಿನಿಯರ್ರಿಗೆ ವರದಿ ಸಲ್ಲಿಸಿದ್ದರು. ಈಗ ನಮ್ಮ ಕ್ಷೇತ್ರದ ಶಾಸಕಿ Roopali Naik ಮತ್ತು ಉಳಿದ ಸಚಿವರುಗಳು 2 ಕೋಟಿ ರೂಪಾಯಿ ಅನುದಾನ ಮಂಜೂರಿ ಮಾಡಿರುವುದು ಇವರ ಕರ್ತವ್ಯ ಬದ್ಧತೆಯನ್ನ ತೋರಿಸುತ್ತದೆ ಎಂದರು. ನ್ಯಾಯವಾದಿ ವಿನೋದ್ ಶಾನ್ಬಾಗ್ ಸ್ವಾಗತಿಸಿ ವಂದಿಸಿದರು.
ನಮ್ಮ Ankola ತಾಲೂಕಿನಲ್ಲಿ ನಮ್ಮ ಎಲ್ಲ ವಕೀಲರಿಗೆ ಸಂತೋಷದ ಸುದ್ದಿ ಅಂತ ಹೇಳಿ ಬಯಸ್ತಾ ಇದ್ದೇನೆ. ಯಾಕಂದರೆ ನಾವು ಅವ್ರದ್ದೇ ಇವತ್ತು ಉಮೇಶಣ್ಣನ ಬಾಯಿಂದ ಕೇಳಿದ್ರು, ಮತ್ತು ನಮ್ಮ ಬಂಟು ಸರ್ ಬಾಯಿಂದ ಸಹ ನಾವು ಕೇಳಿದ್ವಿ. ಭಾಳ ವರ್ಷದಿಂದ ಏನು ಅವರಿಗೆ ಒಂದು ಕಟ್ಟಡ ಬೇಕು, ಇರ್ಲಿಕ್ಕೆ ಒಂದು ಕಟ್ಟಡ ಇರಲಿಲ್ಲ, ಏನೋ ಕೆಲಸ ಮಾಡಲಿಕ್ಕೆ ಅವ್ರದ್ದು ಈ ಅಡ್ವೊಕೇಟ್ ಆಗಿ ಅವರೆಲ್ಲ ಜನರು ಬೇರೆ ಬೇರೆ ಕಡೆಗೆ ಎಲ್ಲ ಇದಾಗ್ತಾ ಇದ್ರು. ಅವ್ರಿಗೆ ಒಂದು ಕಟ್ಟಡ ಬೇಕು ಅಂತ ಹೇಳಿದ ತಕ್ಷಣ ನಾವು ಕೋರ್ಟಿನ ಆವರಣದಲ್ಲಿ ಈ ಒಂದು ನಾನು ಕೂಡ ಉತ್ಸುಕತೆಯಿಂದ ಅವರಿಗೆ 2 ಕೋಟಿ ರೂಪಾಯಿದ ಕಟ್ಟಡಕ್ಕೆ ಮಂಜೂರಿಯನ್ನು ನಮ್ಮ ಸರ್ಕಾರ ಮಾಡೋದಕ್ಕೆ ನಾನು ಹರ್ಷ ವ್ಯಕ್ತಪಡಿಸ್ತಾ ಇದ್ದೇನೆ. ಇವತ್ತು 2 ಕೋಟಿ ಮಂಜೂರಿಯಾಗಿದೆ. ಮುಂದಿನ ದಿನದಲ್ಲಿ ಆ ಒಂದು ಕಟ್ಟಡ ಒಂದು ಒಳ್ಳೆಯ ಒಂದು ಇದರಿಂದ ಆಗ್ತದೆ. ಮತ್ತೆ ಅವರ ಕಟ್ಟಡದಲ್ಲಿ ಅವರ ಒಂದು Ankola ತಾಲೂಕು ಅಂದ್ರೆ ಹಿಂದುಳಿದ ತಾಲೂಕು ಅಂತ ಒಂದು ಮೊದಲೇ ಘೋಷಣೆ ಆಗಿರೋದ್ರಿಂದ ನಾವು ಎಲ್ಲನೂ ಅಭಿವೃದ್ಧಿ ಮಾಡಬೇಕಾದ್ರೆ ಈ ಒಂದು ಕಾನೂನಿನ ಅಂಗ ಕೂಡ ನಮ್ಮ ಒಂದು ರಾಜಕೀಯ ಕಾರಣದಲ್ಲಿ ಬರ್ತಾ ಇರೋದ್ರಿಂದ ನಾವು ಈ ಕಾನೂನಿನ ಹೋರಾಟದಲ್ಲಿ ಪಾಲ್ಗೊಂಡ್ರೆ ಅಡ್ವೊಕೇಟ್ಗಳಿಗೆ ಅವ್ರದ್ದೇ ಆದ ಒಂದು ಸ್ವತಂತ್ರವನ್ನು ಕೊಡಲಿಕ್ಕೆ ಆ ಕಟ್ಟಡವನ್ನು ಮಂಜೂರಿ ಮಾಡಿಸಿದ್ದೇವೆ.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ Milan enterprises. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.